ಅಭಿ ಬಂದು ಮಾತಾಡಿ ಹೋದ ನಂತರ ಮತ್ತೆ ಯಾರೂ ಆ ವಿಚಾರದ ಕುರಿತು ಚರ್ಚಿಸಲಿಲ್ಲ. ಕಲ್ಯಾಣಿಯವರಿಗೆ ಮೊದಲ ಬಾರಿ ತವರಿನ ಮೇಲೆ ಅಸೂಯೆ ಮೂಡಿತು. ಜೀವಿತ ಅಭಿ ಮದುವೆ ನಿಲ್ಲಿಸಲು ಉಪಾಯ ಹುಡುಕುತ್ತಿದ್ದಳು. ರವೀಂದ್ರ ಸುಮಿತ್ರರಿಗೆ ಅಭಿಯ ತಪ್ಪೇ ಕಾಣುತ್ತಿತ್ತು. ಜೊತೆಗೆ ಯಾರೊಬ್ಬರು ಕಲ್ಯಾಣಿನ ಹರೀಶ್ನ ಮಾತನಾಡಿಸದೇ ಇದ್ದುದು ಅಸಮಾಧಾನ ಮೂಡಿಸಿತ್ತು. ಸಂಜೆ ಸಮಯಕ್ಕೆ ಎಲ್ಲರೂ ಮಂಟಪದಲ್ಲಿ ಹಾಜರಿದ್ದರು. ಸಂಜನಾ ಶ್ರೇಣಿಕಾಗೆ ಸ್ನೇಹಿತೆ ಆದ್ದರಿಂದ ಶ್ರೇಣಿಕಳು ಬಂದಿದ್ದಳು. ವೇದ ಬೆಳಿಗ್ಗೆ ಬರುವವಳಿದ್ದಳು. ನಿರುಪಮ ಒಮ್ಮೆ ಹೋಗಿ ಅತ್ತೆ ಮಾವನ ಮದುವೆಗೆ ಬರುವಂತೆ ಕರೆದದ್ದು ಬಿಟ್ಟರೆ ಮತ್ತೆ ಯಾರೂ ಕರೆಯಲಿಲ್ಲ. ರಮೇಶ್ ಮಾತ್ರ ಕಲ್ಯಾಣಿ, ಹರೀಶ್, ಜೀವಿತನೂ ಬರುವಂತೆ ಹೇಳಿದ್ದರು. ಇಂಚರಗೆ ಸಾತ್ವಿಕ್ ಮೇಲೆ ತೀರದ ಕೋಪ ಮೂಡಿ ಮರೆಯಾಗುತ್ತಿತ್ತು. ಮದುವೆ ಆದಾಗಿನಿಂದ ಒಂದು ಬಾರಿಯೂ ಅವಳ ಕಡೆ ನೋಡಿರಲಿಲ್ಲ. ಮೊದಲೇ ಭಾನುಮತಿ ಮಾತಿನಿಂದ ನೊಂದವಳಿಗೆ ಸಾತ್ವಿಕ್ನ ನಡೆ ಹೆಚ್ಚು ನೋಯಿಸಿತು. ಮಂಟಪದಲ್ಲಿ ಗಂಡು ಹೆಣ್ಣಿಗೆ ಒಂದೊಂದೇ ಶಾಸ್ತ್ರಗಳು ಶುರುವಾಗಿದ್ದವು. ಸಂಜನಗೆ ಪ್ರಣತಿ ಇಶಾನ್ ಜೊತೆ ಮದುವೆ ಮಾಡುವ ಭರವಸೆ ನೀಡಿದ ಮೇಲೆ ಗೆಲುವಾಗಿದ್ದಳು. ಜೊತೆಗೆ ಖುಷಿಯಿಂದಲೇ ಓಡಾಡುತ್ತಿದ್ದಳು. ಸ್ವತಃ ಅವಳ ನೋಡಿದ ಇಶಾನ್ ಶ್ರೇಣಿಕಾಗೆ ಅಚ್ಚರಿಯಾಗಿತ್ತು. ಸಂಜನಾ ಅಭಿಯ ಕೂರಿಸಿ ಅರಿಶಿನ ಶಾಸ್ತ್ರ ಮಾಡಿದವರು ಸಂಜನಾಗೆ ಬಳೆ ಶಾಸ್ತ್ರ ಮುಗಿಸಿ ರಿಸೆಪ್ಷನ್ಗೆ ತಯಾರಾಗಲು ಕಳಿಸಿದರು. ಅಭಿಯದು ತಟಸ್ಥ ಭಾವ, ಯಂತ್ರದಂತೆ ಎಲ್ಲವನ್ನೂ ಮುಗಿಸುತ್ತಿದ್ದ. ಶಾಸ್ತ್ರಗಳೆಲ್ಲ ಮುಗಿಸಿ ಆರತಕ್ಷತೆಗೆ ತಯಾರಾಗುತ್ತಿದ್ದ ಅಭಿ ಅಲ್ಲಿಗೆ ಬಂದ. ನೂತನ್, ಅಭಿ ನೀನು ಏನು ಮಾಡೋಕ್ಕೆ ಹೊರಟಿದ್ಯಾ ಗೊತ್ತಾ ನಿಂಗೆ ಎಂದ ನೂತನ್ ಸಿಟ್ಟಿನಿಂದ. ಏನು ಮಾಡ್ತಿದ್ದೀನಿ? ರೆಡಿ ಆಗ್ತಿದ್ದೀನಿ, ಕಾಣ್ತಾ ಇಲ್ವಾ ಎಂದನು ಅಭಿ ಶಾಂತವಾಗಿ. ಲೋ ಅಭಿ, ಸಂಜನಾ ಸಮರ್ಥನ ನಾದಿನಿ ಅಂತ ಗೊತ್ತಿದ್ದು ಯಾಕೋ ಅವಳನ್ನು ಮದುವೆ ಆಗ್ತಿದ್ಯಾ? ಅವನು ಮಾಡಿದ್ದೆಲ್ಲ ಮರೆತಿದ್ಯಾ ಎಂದನು ತನ್ನೆಡೆಗೆ ತಿರುಗಿಸಿಕೊಂಡು. ಯಾವುದನ್ನೂ ಮರೆತಿಲ್ಲ, ಬಡ್ಡಿ ಸಮೇತ ವಸೂಲಿ ಮಾಡೋಕ್ಕೆ ಈ ಮದುವೆ ಆಗ್ತಿರುವುದು ಎಂದನು. ಅಭಿ ಕನ್ನಡಿಯಲ್ಲಿ ತನ್ನ ತಾನು ನೋಡಿಕೊಂಡನು. ಅಂದ್ರೆ? ನೂತನ್ ಗೊಂದಲದಿಂದ. ಅಂದರೆ ನನ್ನ ಅಕ್ಕ ಅನುಭವಿಸಿದ ನೋವು ಆ ಪ್ರಣತಿಗೂ ಗೊತ್ತಾಗಬೇಕು. ಅವರಕ್ಕನಿಂದ ಹೋದ ನಮ್ಮ ಮನೆ ಮರ್ಯಾದೆಗೆಲ್ಲ ತಂಗಿ ಬೆಲೆ ತರಬೇಕು. ಆ ಪ್ರಣತಿ ಅವಳ ತಂಗಿ ಒದ್ದಾಡೋದು ನೋಡಿ ನಾನು ಹೇಗೆ ನನ್ನಕ್ಕನ ನೋವು ನೋಡಿ ಕೊರಗಿದನು, ಅವಳು ಹಾಗೆ ತಂಗಿ ಕಷ್ಟ ನೋಡಿ ಕೊರಗಲಿ ಅಂತ ಎಂದನು ಅಭಿ ಹಲ್ಕಚ್ಚಿ. ಅದಕ್ಕೆ ಅಕ್ಕ ಮಾಡಿದ್ದಕ್ಕೆ ಇವಳಿಗೆ ಯಾಕೋ ಶಿಕ್ಷೆ, ಪಾಪ ಅಲ್ವಾ ಎಂದನು ನೂತನ್. ಗೆಳೆಯನ ಕೋಪ ಭಯ ತರಿಸಿತು. ಯಾರು ಪಾಪ? ಆ ಪ್ರಣತಿ ಬಂದು ಮದುವೆ ಮನೆಯಲ್ಲಿ ಅಷ್ಟೊಂದು ರಾದ್ಧಾಂತ ಆದರೂ ಅವಳ ಮನೆಯವರು ಒಬ್ಬರು ಬಂದು ಕ್ಷಮೆ ಕೇಳಿದ್ರಾ? ಇಲ್ಲ. ಮಗಳಿಗೆ ಶಿಕ್ಷೆ ಕೊಟ್ರಾ? ಆರಾಮವಾಗಿ ಇಲ್ವಾ? ಅಲ್ಲಿ ನೋವು ಅನುಭವಿಸಿದ ನಾವು ಎಂದನು. ಅಂದರೆ ನೀನು ಸಂಜನನ ಇಷ್ಟಪಟ್ಟು ಮದುವೆ ಆಗ್ತಿಲ್ವಾ? ದ್ವೇಷ ತೀರಿಸಿಕೊಳ್ಳೋಕೆ ಮಾತ್ರನಾ ಎಂದನು ನೂತನ್ ಆತಂಕದಿಂದ.
ಇಷ್ಟ. ಅವಳು ಮುಖನೂ ಸರಿಯಾಗಿ ನೋಡಲಿಲ್ಲ ನಾನು ಇನ್ನು. ಪ್ರೀತಿಯಲ್ಲಿ ಅಕ್ಕನೇ ಹಾಗೆ ಅಂದರೆ ತಂಗಿನೂ ಹಾಗೇನೆ. ನಾನು ಕೊಡೋ ಹಿಂಸೆಗೆ ಅವಳು ಇಡೀ ಮನೆ ಕೊರಗಬೇಕು ಅಷ್ಟೇ. ಆಮೇಲೆ ಆ ಪ್ರಣತಿ ನಮ್ಮಕ್ಕನ ಕಾಲಿಗೆ ಬಿದ್ದು ಕ್ಷಮೆ ಕೇಳಬೇಕು. ಅವತ್ತು ಅವಳ ತಂಗಿಗೆ ನೆಮ್ಮದಿ ಎಂದನು ಕಣ್ಣು ಕೆಂಪು ಮಾಡಿಕೊಂಡು. ಅಭಿ, ದ್ವೇಷಕ್ಕಾಗಿ ನಿನ್ನ ಜೀವನ ಹಾಳು ಮಾಡ್ಕೊಳ್ತೀಯಾ ಕಣೋ. ಬೇರೆ ಏನಾದರೂ ಶಿಕ್ಷೆ ಕೊಡುವೆ, ಈ ಮದುವೆ ನಿಲ್ಲಿಸ್ಬಿಡು ಎಂದನು ನೂತನ್ ಗೆಳೆಯನ ಜೀವನ ಹಾಳಾಗದಿರಲಿ ಎಂದು. ಸಾಧ್ಯನೇ ಇಲ್ಲ. ಒಬ್ಬ ವ್ಯಕ್ತಿಗೆ ಮಾನಸಿಕವಾಗಿ ನೋವು ಕೊಟ್ಟರೆ ಹೇಗಿರುತ್ತೆ ಅಂತ ಅವರಿಗೂ ಗೊತ್ತಾಗಲಿ. ನಮ್ಮ ಮನೆಯವರು ಕೊರಗುವುದಕ್ಕಿಂತ ಹೆಚ್ಚು ಕೊರಗಬೇಕು ಅವರು ಎಂದನು. ಸರಿ, ನಿನ್ನ ಜೀವನಕ್ಕೆ ನಾನು ತಲೆ ಹಾಕೋಲ್ಲ. ಆದರೆ ಇದರಿಂದ ಮತ್ತೆ ಮನೆಯಲ್ಲಿ ನೆಮ್ಮದಿ ಕೆಡದೆ ಇರುವ ಥರ ನೋಡ್ಕೋ ಅಷ್ಟೇ ಎಂದ ನೂತನ್. ಅಭಿಯನ್ನು ಕರೆಯಲೆಂದು ಬಂದ ಶ್ರೀನಿಕಾ ಗರಬಡಿದವಳಂತೆ ನಿಂತಿದ್ದಳು. ತನ್ನ ಗೆಳತಿ ಜೀವನ ಸಂಕಷ್ಟದಲ್ಲಿದೆ ಎಂದು ತಿಳಿದು ನಡುಗಿ ಹೋದಳು ಶ್ರೀನಿಕಾ. ಇತ್ತ ಇವರ ಮಾತನ್ನು ಕೇಳಿಸಿಕೊಂಡ ಮತ್ತೊಂದು ನೆರಳು ಕೋಪದಿಂದ ಸರಿದು ಹೋಯಿತು. ಅಭಿಯ ಅರತಕ್ಷತೆಗೆ ನೀಲಿ ಬಣ್ಣದ ಬಲೂನ್ ಮತ್ತು ಹೂಗಳಿಂದ ಸಿಂಗರಿಸಿದರು. ಪೂರ್ತಿ ಐಡಿಯಾ ಈಶಾನ್ಯ ಮುಂದೆ ನಿಂತು ಹೇಳಿ ಡೆಕೋರೇಟ್ ಮಾಡಿಸಿದ್ದ. ಅಭಿ ಹಸಿರು ಬಣ್ಣದ ಶೆರ್ವಾನಿ ಧರಿಸಿದ್ದರೆ ಸಂಜನಾ ಹಸಿರು ಬಣ್ಣದ ಘಾಗ್ರ ಧರಿಸಿದ್ದಳು. ಇಬ್ಬರು ಹಾರ ಬದಲಾಯಿಸಿಕೊಂಡು ಬಂದವರಿಗೆ ನಗು ನೀಡುತ್ತಾ ನಗು ನೀಡುತ್ತಾ ನಿಂತಿದ್ದರು. ಮನೆಯ ಜೋಡಿಗಳೆಲ್ಲ ಒಬ್ಬೊಬ್ಬರೇ ಹೋಗಿ ಶುಭ ಕೋರುತ್ತಿದ್ದರು. ಸಮರ್ಥ್ ಪ್ರಣತಿ ಶುಭ ಕೋರಲು ಬಂದಾಗ ಅಭಿ ಯಾವುದೇ ಆಸಕ್ತಿ ತೋರದೆ ಮುಖ ತಿರುಗಿಸಿ ನಿಂತಿದ್ದ. ಮನೆಯವರೆಲ್ಲ ಸಮರ್ಥ್ ಕಲ್ಯಾಣಿ ಪರವಾಗಿ ಮದುವೆಗೆ ಬಂದಿದ್ದಾನೆ ಎಂದುಕೊಂಡರೆ ಹೊರತು ಸಂಜನಾ ಅಕ್ಕಭಾವ ಎಂದು ತಿಳಿಯಲಿಲ್ಲ. ಪ್ರಜ್ಞಾ ಸುಹಾಸ್, ಅಂಜನಾ ಆಕಾಶ್ ಜೋಡಿಯಾಗಿ ನಗುತ್ತಾ ಓಡಾಡುತ್ತಿದ್ದರು. ನೋಡಿದ ಇಂಚರಗೆ ಬೇಸರವಾಗಿತ್ತು. ಸಾತ್ವಿಕ್ ಬರುವನು ಎಂದು ಕಾದು ಕಾದು ಸಾಕಾದ ಇಂಚು ಸನ್ನಿಧಿಗೆ ಕರೆತರಲು ಹೇಳಿದಳು. ಕೊನೆಗೂ ಬಂದವನು ಇಂಚರ ಜೊತೆ ಹೋಗಿ ಶುಭ ಕೋರಿದ ಹೊರತು ಇಂಚರ ಜೊತೆ ಮಾತಾಡಲಿಲ್ಲ. ಅವನ ಈ ರೀತಿ ನಿರ್ಲಕ್ಷ್ಯ ನೋಡಿ ನೊಂದ ಇಂಚು, ಸಾತ್ವಿಕ್, ಇಲ್ಲಿ ನಾನೊಬ್ಬಳಿದ್ದೀನಿ ಅನ್ನೋದು ನೆನಪಿದೆಯಾ ನಿಮಗೆ? ನಿಮ್ಮ ಪಾಡಿಗೆ ನೀವು ಹೋಗ್ತಿದ್ದೀರಾ ಎಂದಳು ಸಿಟ್ಟಿನಿಂದ. ಮೊದಲು ನಿಧಾನವಾಗಿ ಮಾತಾಡು, ಇದು ಮದುವೆ ಮನೆ, ಬೀದಿಯಲ್ಲ. ನಾನು ಬ್ಯುಸಿ ಇದ್ದೀನಿ, ಆಮೇಲೆ ಮಾತಾಡೋಣ ಬಿಡು ಎಂದು ಸಾತುಗೆ ನಿಜಕ್ಕೂ ಕೆಲಸ ಇತ್ತು. ಓ, ಏನು ಕೆಲಸ ಆಗ್ಲಿಂದ ಹೊರಗಡೆ ಫೋನ್ ನೋಡಿಕೊಂಡು ಫೋನಲ್ಲಿ ಮಾತಾಡ್ಕೊಂಡು ತಿರುಗೋದು ಕೆಲಸನಾ? ನಿಮ್ಗೆ ಯಾಕೆ ಮದುವೆಗೆ ಬರೋ ಹುಡುಗಿಯರ ಮುಂದೆ ಸ್ಟೈಲ್ ತೋರಿಸ್ಬೇಕಾ ಎಂದಳು ಹಿಂಚು. ಮದುವೆಗೆ ಬರೋರೆಲ್ಲ ಅವನ ನೋಡಿಕೊಂಡು ಬರುತ್ತಿದ್ದರಿಂದ. ತೆಗೆದು ಬಿಟ್ಟರೆ ಮುಚ್ಚಿಕೊಂಡು ಒಳಗೆ ಹೋಗಬೇಕು. ನನ್ನ ತಲೆ ನೋವೇ ನನಗೆ. ನಿನ್ನಿಂದೆ ಸೆರಗಿಟ್ಕೊಂಡು ಸುತ್ತೋಕ್ಕೆ ಪುರ್ಸೊತ್ತಿಲ್ಲ ಈಗ, ಆಮೇಲೆ ಮಾತಾಡ್ತೀನಿ ಎಂದವನು ಫೋನ್ ಬಂದಿದ್ದರಿಂದ ಹೊರಗೋದ. ಇಂಚರನ ಕಣ್ಣು ತುಂಬಿತು. ಮದುವೆಯಾಗಿ ಬಂದಾಗಿನಿಂದ ಕೆಲವು ವ್ಯಾವಹಾರಿಕ ಮಾತು ಬಿಟ್ಟರೆ ಯಾರವಳ ಜೊತೆ ಪ್ರೀತಿಯಿಂದ ಮಾತಾಡಿರಲಿಲ್ಲ. ಶ್ರೀಮಂತರ ಮನೆ ಹೀಗೆ ಅನಿಸ್ತಿತ್ತು. ತನ್ನ ಮನೆ ಅತೀವ ನೆನಪಾಗುತ್ತಿತ್ತು. ಇಂಚರ ಸಾತ್ವಿಕ್ ಮಾತನಾಡುವುದನ್ನು ಕೇಳಿಸಿಕೊಂಡ ಬಿಂದು ಮುಖದಲ್ಲಿ ವ್ಯಂಗ್ಯ ನಗು ಮೂಡಿತು.
ಮುಂಜಾನೆಯ ಸೂರ್ಯೋದಯದೊಂದಿಗೆ ಹೊಸತನ ತಂದಿದ್ದ ಸೂರ್ಯದೇವ ಗಂಧರ್ವ ಲೋಕದಂತೆ ಮಿಂಚುತ್ತಿತ್ತು. ಕಲ್ಯಾಣ ಮಂಟಪ the Young business man ಮದುವೆ ಇಂದು ನಡೆಯುತ್ತಿತ್ತು. ದೊಡ್ಡ ದೊಡ್ಡ ಉದ್ಯಮಿಗಳು, ರಾಜಕಾರಣಿಗಳು ಕುಟುಂಬ ಸಮೇತ ಆಗಮಿಸಿದ್ದರು. ಮೀಡಿಯಾದವರಿಗೆ ಅವಕಾಶ ನೀಡಿರಲಿಲ್ಲ. ಯಾವುದಕ್ಕೂ ಕಡಿಮೆ ಇಲ್ಲವೆಂಬಂತೆ ಪ್ರತಿಯೊಂದು ಆಯೋಜಿಸಲಾಗಿತ್ತು. ಸಾತ್ವಿಕ್, ವರುಣ್ ಪೊಲೀಸ್ ಭದ್ರತೆ ನೀಡಿದ್ದರು. ಮದುವೆಗೆ ಬರುವವರಿಗೆ ಯಾವುದೇ ತೊಂದರೆ ಆಗದಂತೆ ನೋಡಿಕೊಳ್ಳುತ್ತಿದ್ದರು. ಕಲ್ಯಾಣಿ ಕುಟುಂಬ, ಇಂಚರ ಕುಟುಂಬ, ಭಾನುಮತಿ ಸೇರಿ ಇಡೀ ವರ್ಮ ಮನೆಯೇ ಅಲ್ಲಿತ್ತು. ಅಶೋಕ್ ಮಗನ ಮದುವೆ ಬಹಳ ಅದ್ಧೂರಿಯಾಗಿ ಮಾಡುತ್ತಿದ್ದರು. ಗೌರಿ ಪೂಜೆ ಮುಗಿದು ಧಾರಾಮುಹೂರ್ತಕ್ಕೆ ತಯಾರಿ ಮಾಡಿದ್ದರು. ಸಂಜನಾ ನಗು ನಗುತ್ತಲೇ ಎಲ್ಲದರಲ್ಲೂ ಭಾಗವಹಿಸುತ್ತಿದ್ದಳು. ಪ್ರಣತಿ ಮಾತ್ರ ಶೋಭಾ ಎಷ್ಟು ಕರೆದರೂ ರೂಮ್ ಬಿಟ್ಟು ಬರಲಿಲ್ಲ. ಗಂಡು ಮಕ್ಕಳು ಪಂಚೆ ಶರ್ಟ್ನಲ್ಲಿ ಮಿಂಚಿದರೆ ಹುಡುಗಿಯರು ರೇಷ್ಮೆ ಸೀರೆ ಉಟ್ಟು ಕಣ್ಮನ ಸೆಳೆಯುತ್ತಿದ್ದರು. ಮಂಟಪದ ಮೊದಲ ಸಾಲಿನಲ್ಲಿ ವರ್ಮ ಮನೆಯವರು ಕೂತಿದ್ದರು. ರವೀಂದ್ರ ಸುಮಿತ್ರನ ಜೊತೆ ಕಲ್ಯಾಣಿ ಭಾನುಮತಿ ಕುಟುಂಬ ಕುಳಿತಿತ್ತು. ಸಮರ್ಥ್, ಬಿಂದು, ಜೀವಿತನೂ ಜೊತೆ ಇದ್ದರು. ಇಂಚರ ಅಂಜನ ಮನೆಯ ಸೊಸೆಯರಾಗಿ ಶಾಸ್ತ್ರ ಮಾಡಲು ಸಾಮಗ್ರಿಗಳನ್ನು ಒದಗಿಸುತ್ತಿದ್ದರು. ಪ್ರಜ್ಞಾ ತನ್ನ ಅತ್ತೆ ಮಾವನ ಜೊತೆ ಒಂದೆಡೆ ಕುಳಿತಿದ್ದಳು. ಕಪ್ಪು ಬಣ್ಣದ ಶೆರ್ವಾನಿ ಧರಿಸಿ ಅಂದಗಾರನಾಗಿ ಮಂಟಪಕ್ಕೆ ಬಂದ ಅಭಿಮನ್ಯು ಜೊತೆ ಕರಣ್, ನೂತನ್ ನಿಂತಿದ್ದರು. ಗಂಡಿನ ಕೈಯಲ್ಲಿ ಶಾಸ್ತ್ರ ಮಾಡಿಸಿ ಹೆಣ್ಣು ಕರೆತರಲು ಹೇಳಿದರು ಪುರೋಹಿತರು. ಕೆಂಪು ಬಣ್ಣದ ಘಾಗ್ರ ಧರಿಸಿ ಮುಖ ಪರದೆ ಹೊದಿಸಿದ ಹುಡುಗಿಯನ್ನು ಕರೆದುಕೊಂಡು ಬಂದು ಅಭಿಯ ಎದುರಿಗೆ ನಿಲ್ಲಿಸಿದಳು ವೇದ. ಆಕಾಶ್, ಸುಹಾಸ್ ಗಂಡು ಹೆಣ್ಣಿನ ಮಧ್ಯೆ ಅಂತರ್ಪಟ ಹಿಡಿದಿದ್ದರು. ಮದುಮಗಳ ಮುಖದ ಮೇಲೆ ಹಾಕಿದ್ದ ಪರದೆ ನೋಡಿ ಯಾಕೆ ಎಂಬಂತೆ ನೋಡಿದರು ನಿರುಪಮಾ, ಅರ್ಪಿತಾ ಶೋಭಾರ ಕಡೆ. ನಮ್ಮ ಕಡೆಯ ಸಂಪ್ರದಾಯ ಎಂದು ಶೋಭಾ ಸಮಜಾಯಿಷಿ ನೀಡಿದಾಗ ಸುಮ್ಮನಾದರು. ಜಾಸ್ತಿ ಯೋಚಿಸದೆ ಕೆಲವರು ಫ್ಯಾಷನ್ಗಾಗಿಯೂ ಪರದೆ ತೊಡುತ್ತಾರೆ ಎಂದುಕೊಂಡು. ಹಾರ ಬದಲಾವಣೆಯ ನಂತರ ಪೂಜೆ ಮುಗಿಸಿ ಅಭಿಯ ಕೈಗೆ ಮಾಂಗಲ್ಯ ನೀಡಿದರು ಪುರೋಹಿತರು. ಅಭಿಗೆ ತನ್ನ ಜೀವನದ ಅತ್ಯಂತ ಮುಖ್ಯ ಘಟ್ಟದಲ್ಲಿ ನಿಂತಿರುವುದು ನೆನೆದು ಒಂದು ಕ್ಷಣ ಮೈ ನಡುಗಿತು. ಅವನಿಗೆ ತಿಳಿಯದೆ ಅವನ ಹೃದಯ ಬಡಿತ ಜಾಸ್ತಿ ಆಗ್ತಿತ್ತು. ತನ್ನ ಮನೆಯವರ ಕಡೆ ನೋಡಿದವನು ಒಂದು ಕ್ಷಣ ಯೋಚಿಸದೆ ಹುಡುಗಿಯ ಕುತ್ತಿಗೆಗೆ ಮೂರು ಗಂಟು ಬಿಗಿದಿದ್ದ. ಮನೆಯವರಿಗೆ ತನ್ನ ಮಗನ ಮದುವೆ ನಿರ್ವಿಘ್ನವಾಗಿ ನೆರವೇರಿದ ಸಂಭ್ರಮ. ತಾಳಿಗೆ ಅರಿಶಿನ ಕುಂಕುಮ ಹಚ್ಚಿ ಪೂಜೆ ಮುಗಿದ ಮೇಲೆ ಹುಡುಗಿಯ ಹಣೆಗೆ ಕುಂಕುಮ ಇಡಲು ಹೇಳಿದರು ಪುರೋಹಿತರು. ಮದುಮಗಳ ತಲೆ ಮೇಲಿದ್ದ ಪರದೆ ಸರಿಸಿದ ವೇದ ತಟಸ್ಥಳಾಗಿ ನಿಂತು ಬಿಟ್ಟಳು. ಇತ್ತ ಅಭಿಯ ಕೈ ಅವಳ ಹಣೆಗೆ ಹೋಗದೆ ವಾಪಸ್ಸಾಯಿತು. ಎಲ್ಲರೂ ಏನಾಯ್ತೆಂದು ಮಂಟಪದ ಕಡೆ ನೋಡಿದರು. ಎದೆ ನಿಂತ ಅನುಭವ ಶುರುವಾಯಿತು. ಒಂದು ಕ್ಷಣ ಮಂಟಪ ನಿಶಬ್ದವಾಯಿತು. ಎಲ್ಲರ ಮೌನ ಮುರಿಯುವಂತೆ ಬಂದಿತು ಒಂದು ಧ್ವನಿ. ನಿಲ್ಲಿಸಿ ಮದುವೆನ, ಏನಾಗ್ತಿದೆ ಇಲ್ಲಿ ಎಂದು ಕಿರುಚಿದಳು ಸಂಜನಾ ಮಂಟಪದ ಕೆಳಗೆ ನಿಂತು. ಎಲ್ಲರೂ ಅವಳ ಕಡೆಗೆ ತಿರುಗಿದವರು ಬೆಚ್ಚಿದರು. ಸಂಜನಾ ಮದುಮಗಳ ಉಡುಗೆಯಲ್ಲೇ ಕೋಪದಿಂದ ನಿಂತಿದ್ದಳು. ಅವಳ ಜೊತೆ ಪ್ರಣತಿ ಬಂದು ನಿಂತದ್ದು ನೋಡಿ ವರ್ಮ ಮನೆಯವರಿಗೆ ಆಘಾತವಾಯಿತು.
ಇಂದಿನ ದಿನ ರಾತ್ರಿ ಅಭಿ ನೂತನ್ ಮಾತನಾಡುವುದು ನೋಡಿ ಸಂಜನಾಗೆ ತಿಳಿಸಲು ಬಂದ ಶ್ರೀಯನ್ನು ಸಂಜು ಜೊತೆ ಮಾತಾಡಲು ಬಿಡಲಿಲ್ಲ ಪ್ರಣತಿ. ಆದರೆ ಶ್ರೀಗೆ ಗೆಳತಿಯ ಬದುಕು ಹಾಳಾಗೋದು ಇಷ್ಟವಿರಲಿಲ್ಲ. ಬೆಳಿಗ್ಗೆ ಗೌರಿ ಪೂಜೆಯ ನಂತರ ಸಂಜುಗೆ ಅಭಿಯ ಬಗ್ಗೆ ಹೇಳಲು ಬಂದ ಶ್ರೀಯನ್ನು ಸ್ವಾಗತಿಸಿದ್ದು ಖಾಲಿ ಕೋಣೆಯಲ್ಲಿ ಅಳುತ್ತಿದ್ದ ಶೋಭಾರವರು. ಆಂಟಿ ಏನಾಯಿತು, ಯಾಕೆ ಅಳ್ತಿದ್ದೀರಾ, ಸಂಜು ಎಲ್ಲಿ ಎಂದಳು ಶ್ರೀ. ರೂಮಿನ ಡೋರ್ ಮುಚ್ಚಿ ಶೋಭಾ ಅಳೋದು ನೋಡಿ ಅವರ ಬಳಿ ಬಂದು, ಶ್ರೀ ಬಂದೇನೆ, ನೋಡಿಲಿ ಸಂಜು ಎಲ್ಲೂ ಕಾಣಿಸ್ತಿಲ್ಲ. ನಾನು 2 ಗಂಟೆಯಿಂದ ಇಡೀ ಮದುವೆ ಮನೆ ಪೂರ್ತಿ ಹುಡುಕಿದೆ ಕಣೆ, ಎಲ್ಲೂ ಕಾಣ್ತಿಲ್ಲ. ಇವಾಗ ತಾನೇ ಪಾರ್ಲರ್ ಹುಡುಗಿ ರೆಡಿ ಮಾಡಿ ಕೂರಿಸಿ ಹೋಗಿದ್ಲು, ಆಚೆ ಹೋಗಿ ಬರೋದ್ರಲ್ಲಿ ಅವಳಿಲ್ಲ ಎಂದರು ಶೋಭಾ ಜೋರಾಗಿ ಅಳುತ್ತಾ. ಆಂಟಿ ಅಳಬೇಡಿ, ಇಲ್ಲೇ ಎಲ್ಲೋ ಇರ್ತಾಳೆ ಇರಿ, ಫೋನ್ ಮಾಡ್ತೀನಿ, ನೀವು ಹೆದರಬೇಡಿ, ನಾನು ಹುಡುಕ್ತೀನಿ ಎಂದಳು ಶ್ರೀ. ಸಂಜನಾ ಆ ಥರ ಹುಡುಗಿ ಅಲ್ಲ ಎಂದು. ಅವಳು ಫೋನ್ ತೆಗಿತಿಲ್ಲ. ಶ್ರೀ, ಅವಳು ಮದುವೆ ಫಿಕ್ಸ್ ಆದಾಗ ಬೇಜಾರಲ್ಲಿ ಇರೋಳು, ನಿನ್ನೆಯಿಂದ ಖುಷಿಯಲ್ಲಿರುವುದನ್ನು ನೋಡಿನೇ ನಾನು ಅರ್ಥ ಮಾಡ್ಕೊಳ್ಬೇಕಿತ್ತು ಅವಳಿಗೆ ಈ ಮದುವೆ ಬೇಕಿಲ್ಲ ಅಂತ. ಈಗ ಹುಡುಗನ ಮನೆಯವ್ರಿಗೆ ಏನು ಹೇಳಿ ಎಂದರು ವರ್ಮ ಮನೆಯ ಕೋಪ ತಡೆಯೋಕೆ ಆಗುವುದೇ ಎಂದು. ಆಂಟಿ ಅಳಬೇಡಿ, ಬನ್ನಿ, ಅವರಿಗೆ ಇರೋ ವಿಚಾರ ತಿಳಿಸೋಣ, ಅವರು ಅರ್ಥ ಮಾಡ್ಕೊಳ್ತಾರೆ, ನಿಧಾನಕ್ಕೆ ಸಂಜುನ ಹುಡುಕಿ ಕರೆತಂದ್ರೆ ಆಯಿತು ಎಂದಳು ಶ್ರೀ. ಅಭಿ ಜೊತೆ ಸಂಜು ಮದುವೆ ಆಗುವುದೇ ಬೇಡ ಎಂದು ನಿರ್ಧರಿಸಿ. ಬೇಡ ಶ್ರೀ, ನಿಮಗೆ ಗೊತ್ತಿಲ್ಲ, ಅವರು ಮೊದಲೇ ದೊಡ್ಡ ಮನೆಯವರು, ಆಗಲೇ ಅಭಿ ಮದುವೆ ಒಂದು ಸಾರಿ ನಿಂತಿದೆ, ಈಗ ಮತ್ತೆ ಅವರ ಮಗನ ಮದುವೆ ನಿಂತರೆ ಅವರು ಸುಮ್ಮನೆ ಬಿಡೋಲ್ಲ ಕಣೆ, ಇವಳು ಯಾವನ ಜೊತೆ ಹೋದ್ಲು ಎಂದರು ತಲೆ ಚಚ್ಚಿಕೊಂಡು ಅಳುತ್ತಾ. ಶ್ರೀಗೆ ಏನು ಮಾಡುವುದೆಂದು ತಿಳಿಯದಾಯಿತು. ತಾನೊಂದು ಅಂದುಕೊಂಡ್ರೆ ಇಲ್ಲಿ ಸಂಜನನೇ ಮದುವೆ ಮನೆಯಲ್ಲಿಲ್ಲ. ಪೂರ್ತಿ ಚೌಟ್ರಿ ಹುಡುಕಿದ್ರು ಪತ್ತೆ ಇಲ್ಲ. ಫೋನ್ ಮಾಡಿದ್ರು, ರಿಂಗ್ ಆಗ್ತಿತ್ತೇ ವಿನಃ ಯಾರೂ ರಿಸೀವ್ ಮಾಡಿಲ್ಲ. ನಿರುಪಮ ಬಂದು ಬಾಗಿಲು ತಟ್ಟಿದ ದನಿಗೆ ಇಬ್ಬರು ಬೆಚ್ಚಿದರು. ಇಷ್ಟೊತ್ತು ಇದ್ದ ಧೈರ್ಯ ಇಳಿಯಿತು ಶ್ರೀಗೆ. ಶೋಭಾ ಶೋಭಾ, ಸಂಜನಾ ಬಾಗಿಲು ತೆಗೀರಿ, ಹುಡುಗಿ ರೆಡಿಯಾಗಿದ್ಲಾ ಎಂದರು ನಿರುಪಮ. ಆ ಆಂಟಿ, ಸಂಜು ರೆಡಿ ಇದ್ದಾಳೆ, ಸ್ವಲ್ಪ ಸೀರೆ ಪಿನ್ ಮಾಡ್ತಿದ್ದೀವಿ, ಅರ್ಜೆಂಟ್ ಆಂಟಿ ಎಂದಳು ಶ್ರೀ, ವಿಷಯ ಆಚೆ ಹೋಗದಿರಲಿ ಎಂದು. ಹೌದಾ, ನಿಧಾನವಾಗಿ ರೆಡಿ ಮಾಡಿ, ಮುಹೂರ್ತಕ್ಕೆ ಕರೆದಾಗ ಬನ್ನಿ, ತಡ ಮಾಡಬೇಡಿ ಎಂದು ಹೋದರು ನಿರುಪಮ. ನಿಟ್ಟುಸಿರು ಬಿಟ್ಟ ಶ್ರೀಗೆ ಉಸಿರು ಕಟ್ಟಿದಂತೆ ಆಗಿತ್ತು. ಅಭಿ ಬಗ್ಗೆ ಸಂಜುಗೆ ಹೇಳಿ ಮದುವೆ ನಿಲ್ಲಿಸಲು ಬಂದವಳಿಗೆ ಒಂದು ಮದುವೆ ನಿಲ್ಲಿಸುವುದು ಸುಲಭ ಅಲ್ಲ ಅಂತ ಈಗ ಅರಿವಾಗಿತ್ತು. ಶ್ರೀ, ನನಗೆ ಭಯ ಆಗ್ತಿದೆ ಕಣೆ, ಅಷ್ಟು ಜನರ ಮುಂದೆ ವರ್ಮ ಮರ್ಯಾದೆ ಹೋದರೆ ಸುಮ್ಮನೆ ಇರ್ತಾರಾ? ಎಲ್ಲರ ಮುಂದೆ ನಮ್ಮ ಸುಮ್ಮನೆ ಬಿಡ್ತಾರಾ? ಮರ್ಯಾದೆ ಕಳ್ಕೊಂಡು ಬದುಕುವುದಕ್ಕಿಂತ ಸಾಯುವುದೇ ವಾಸಿ ನನಗೆ. ಒಳ್ಳೆ ಹೆಣ್ಮಕ್ಳು ಹುಟ್ಟಲಿಲ್ಲ ಕಣೆ ಶ್ರೀ ಎಂದು ಬಿಕ್ಕಿ ಹತ್ತರು ಶೋಭಾ. ಶೋಭಾರ ಕಣ್ಣೀರು ನೋಡಿ ಶ್ರೀಗೆ ನೋವಾಯಿತು. ಮದುವೆ ಹಂತಕ್ಕೆ ಬಂದ ಮಗಳಿಲ್ಲ ಎಂದರೆ ಯಾರು ಸಹಿಸುವರು? ಆಂಟಿ ಅಂಕಲ್ನ ಕರೀಲಾ, ನಿಧಾನವಾಗಿ ಅರ್ಥ ಮಾಡಿಸ್ತಾರೆ ಎಂದಳು ಶ್ರೀ. ಬೇಡ ಕಣೆ, ಅವರು ಶುಗರ್ BP patient. ಮೊದಲೇ ಪ್ರಣತಿ ಮದುವೆಯಿಂದ ನೊಂದಿದ್ದಾರೆ. ಹೀಗೆ ಇವಳು ಹೀಗೆ ಅಂದರೆ ಅವರು ಬದುಕಿರೋಳಕನೆ. ಈ ಪ್ರಣತಿನೂ ಎಲ್ಲೂ ಕಾಣಿಸ್ತಿಲ್ಲ. ಅವಳು ಗಂಡನ ಜೊತೆ ಇರಬೇಕು. ಅವಳು ಸರಿ ಇದ್ದಿದ್ರೆ ಇವಳು ಸರಿ ಇರೋಳು. ಎಲ್ಲ ನನ್ನ ಕರ್ಮ ಎಂದರು ಶೋಭಾ ಹಣೆ ಬಡಿದುಕೊಂಡು. ಆಂಟಿ ಪ್ಲೀಸ್ ಅಳಬೇಡಿ, ನೀವೀಗೆ ಹತ್ರೆ ಎಲ್ಲ ಸರಿ ಹೋಗುತ್ತಾ? ಬೇರೆ ಏನಾದರೂ ದಾರಿ ಹುಡ್ಕೋಣ ಎಂದ ಶ್ರೀಗೆ ಏನು ತೋಚದೆ ಒಂದೆಡೆ ಕುಳಿತು ಬಿಟ್ಟಳು ಯೋಚಿಸುತ್ತಾ. ಶ್ರೀಯ ಕಡೆ ಒಮ್ಮೆ ನೋಡಿದ ಶೋಭಾಗೆ ಅವಳೇ ಜೀವ ಉಳಿಸುವ ಸಂಜೀವಿನಿಯಾಗಿ ಕಂಡಳು. ಶ್ರೀನಿಕಾ ಮಗಳೇ, ನನಗೊಂದು ಸಹಾಯ ಮಾಡ್ತೀಯಾ? ಇಲ್ಲ ಅನ್ಬೇಡ ಎಂದರು ಅವಳ ಬಳಿ ಬಂದು ಏನೋ ಯೋಚಿಸಿ. ಏನು ಹೇಳಿ ಆಂಟಿ, ಮಾಡ್ತೀನಿ ಎಂದಳು ಶ್ರೀ, ಸದ್ಯ ಶೋಭಾರ ನೋವು ನೋಡಲಾಗದೆ. ಮಗಳೇ, ಸಂಜನಗೆ ಅಭಿ ಹೆಂಡತಿಯಾಗುವ ಋಣ ಇರಲಿಲ್ಲ, ಹೋದ್ಲು. ನಿಂಗೆ ಆ ಭಾಗ್ಯ ಇದೆ ಕಣೆ. ಯಾರು ಯಾರಿಗೆ ಸೇರಬೇಕಂತ ಇರುತ್ತೋ ಅವರಿಗೇ ಸೇರೋದು. ನಿನ್ನ ಕಾಲು ಹಿಡಿತೀನಿ ಅಭಿ, ಅಭಿ ಮದುವೆ ಆಗಿ ನನ್ನ ಮಾನ ಪ್ರಾಣ ಉಳಿಸಿ ಎಂದರು ಶೋಭಾ ಶ್ರೀ ಕಾಲು ಹಿಡಿದು. ಆಂಟಿ ಏನು ಮಾಡ್ತಿದ್ದೀರಾ ನೀವೀಗೆಲ್ಲ ಮಾಡಬಾರ್ದು, ಕಾಲು ಬಿಡಿ. ಸಂಜು ಮದುವೆ ಆಗೋ ಹುಡುಗನ ನಾನು ಮದುವೆ ಆಗೋದು ಸರಿಯಲ್ಲ ಆಂಟಿ, ಮೊದಲು ಮೇಲೆಯಲ್ಲಿ ಬೇರೆ ದಾರಿ ಹುಡ್ಕೋಣ ಎಂದಳು ಶ್ರೀ ಶೋಭಾರವರ ಮಾತು ಒಪ್ಪದೆ. ಇಲ್ಲ ಶ್ರೀ, ಈಗ ನಿನ್ನ ಬಿಟ್ಟರೆ ನನಗೆ ಸಹಾಯ ಮಾಡೋರು ಯಾರಿಲ್ಲ. ಅಭಿ ತುಂಬ ಒಳ್ಳೆಯವನು, ನಿನ್ನ ಚೆನ್ನಾಗಿ ನೋಡ್ಕೊಳ್ತಾನೆ. ಇಂಚರನು ಆ ಮನೆಯಲ್ಲಿ ಇದ್ದಾಳೆ, ಈ ಮದುವೆ ಆಗೋಕ್ಕೆ ಒಪ್ಕೊಳ್ತಾಳೆ. ನಿನ್ನ ಕಾಲು ಹಿಡಿತೀನಿ, ನನ್ನ ಮಾಂಗಲ್ಯ ಉಳಿಸೆ. ಈ ಮದುವೆ ನಿಂತರೆ ನಿಮ್ಮ ಅಂಕಲ್ ಬದುಕೊಳ್ಳಕನೆ. ನನ್ನ ನಿನ್ನ ತಾಯಿ ಅಂತ ತಿಳ್ಕೊಂಡು ಇದೊಂದು ಸಹಾಯ ಮಾಡೆ ಎಂದರು ಶ್ರೀ ಕಾಲಿಗೆ ಬೀಳುತ್ತಾ. ಶೋಭಕ್ಕೆ ನಿಜಕ್ಕೂ ಬಹಳ ನೋವಾಗಿತ್ತು. ಪ್ರಣತಿ ಮದುವೆ ಆದಾಗ ಬಂಧುಗಳು ಆಡಿಕೊಂಡು ನಕ್ಕಿದ್ದು ನೆನೆದು, ಸರಿ ಆಯಿತು, ಮದುವೆ ಆಗ್ತೀನಿ, ಕಾಲು ಬಿಡಿ ಆಂಟಿ ಎಂದಳು ಶ್ರೀ ಏನೋ ನಿರ್ಧರಿಸಿದವಳಂತೆ. ಶ್ರೀಯ ಪ್ರಕಾರ ಅಭಿ ಸಂಜನನ ಜೀವನ ಹಾಳು ಮಾಡಲು ಕೂತಿರುವವನು. ಅದರ ಬದಲು ಸಂಜನಾ ಇಶಾನ್ನ ಮದುವೆಯಾಗಿ ಸುಖವಾಗಿರಲಿ ಎಂದುಕೊಂಡು ಗೆಳತಿ ಹೊಳಿತಿಗಾಗಿ ಒಪ್ಪಿಗೆ ಕೊಟ್ಟಳು. ಅವಳಿಗೆ ಸೀರೆ ಒಡವೆ ಹಾಕಿ ಸಿಂಗರಿಸಿದವರು ತಲೆಯ ಮೇಲಿನ ಪರದೆಯನ್ನು ಪೂರ್ತಿ ಮುಖಕ್ಕೆ ಮುಚ್ಚಿದರು. ಮದುವೆ ಮುಗಿಯುವವರೆಗೂ ಯಾರೂ ತಿಳಿಯದಿರಲಿ ಎಂದು. ವೇದ ಬಂದು ಕರೆದಾಗ ಮದುಮಗಳಾಗಿ ಶ್ರೀಯನ್ನೇ ಸಂಜು ಎಂದು ಕರೆತಂದಿದ್ದಳು. ಎಲ್ಲವನ್ನು ನೆನೆದು ಶ್ರೀ ಕಣ್ಣು ತುಂಬಿತು. ತಪ್ಪು ಮಾಡಿರುವೆ ಎಂದು ತಿಳಿದಿದೆ, ಏನಾದರೂ ಶಿಕ್ಷೆ ಕೊಡಲಿ ಎಂದು ಸುಮ್ಮನೆ ಕುಳಿತು ಬಿಟ್ಟಳು. ಆದರೆ ಶೋಭಾಗೆ ಇದ್ದ ಭಯ ಶ್ರೀನಿಕಾಗೆ ತಿಳಿದಿರಲಿಲ್ಲ. ವರ್ಮ ಮನೆಯ ಹೊರಭಾಗ ನೋಡಿದವಳಿಗೇನು ಗೊತ್ತು, ವರ್ಮ ಮನೆಯ ಅಂತರಂಗದಲ್ಲಿರುವ ಬೆಂಕಿಯಲ್ಲಿ ತಾನು ಹೇಗೆ ಉರಿಯುವೆ ಎಂದು. ಮಂಟಪ. ಮದುಮಗಳ ಮುಖದ ಪರದೆ ಸರಿಸಿದ ವೇದ ಶ್ರೀನಿಕಾ ಎಂದು ಮೆಲ್ಲನೆ ಉಸಿರಿದಳು. ಮಂಟಪದಲ್ಲಿ ಅಭಿಯ ಕೈಯಲ್ಲಿ ತಾಳಿ ಕಟ್ಟಿಸಿಕೊಂಡು ಶ್ರೀನಿಕಾ ಅಭಿಮನ್ಯು ವರ್ಮ ಆಗಿ ನಿರ್ಜೀವ ಗೊಂಬೆಯಂತೆ ಕುಳಿತಿದ್ದಳು ಶ್ರೀನಿಕಾ. ರೂಪರಿಗೆ ಸಿಡಿಲು ಬಡಿದಂತೆ ಆಯಿತು. ಮದುವೆಗೆ ಅಂತ ಬಂದರೆ ಇಲ್ಲಿ ಮಗಳೇ ಮದುವೆ ಆಗಿರುವುದು ಹೇಗೆ ಸಹಿಸಿಯಾರು? ವರ್ಮ ಮನೆಯವರು ಇದಕ್ಕಿಂತ ಹೊರತಾಗಿರಲಿಲ್ಲ. ಸಂಜನಾ ಕೆಳಗೆ ನಿಂತಿದ್ದಾಳೆ. ಶ್ರೀನಿಕಾ ಮಂಟಪದಲ್ಲಿ ಹೇಗೆ ಎಂಬುದೇ ದೊಡ್ಡ ಪ್ರಶ್ನೆಯಾಗಿ ಕಾಡುತ್ತಿತ್ತು. ಜೊತೆಗೆ ಪ್ರಣತಿಗೆ ಬೇರೆ. ಸ್ವತಃ ಭಾನುಮತಿಗೆ ಈ ವಿಚಾರ ಶಾಕ್ ಹೊಡೆಯುವಂತೆ ಮಾಡಿತ್ತು. ಶ್ರೀನಿಕಾ ತಲೆ ಎತ್ತಿ ಒಮ್ಮೆ ಶೋಭಾರ ಕಡೆ ನೋಡಿದಳು. ಅವರು ಕೈ ಮುಗಿದು ಬಿಟ್ಟರು. ಮತ್ತೆ ತಲೆ ತಗ್ಗಿಸಿದಳು.
ಮಂಟಪದಲ್ಲಿ ಏನಾಗ್ತಿದೆ ಎಂದೇ ಒಬ್ಬರಿಗೂ ತಿಳಿಯುತ್ತಿಲ್ಲ. ಎಲ್ಲರೂ ಒಬ್ಬರ ಮುಖ ಒಬ್ಬರು ನೋಡುತ್ತಿದ್ದರು. ಸಂಜನಾ ಶ್ರೀನಿಕಾ ಮುಖ ನೋಡಿದವರಿಗೆ ಏನೋ ನಡೆದಿದೆ ಎಂದು ಅಂದಾಜಾಗಿತ್ತು. ಎಲ್ಲರ ಮುಖದಲ್ಲೂ ಗೊಂದಲ ಮೂಡಿದೆ. ಆದರೆ ಯಾರೂ ಬಾಯಿ ತೆರೆಯುತ್ತಿಲ್ಲ. ವಿಷಯ ಒಬ್ಬರಿಂದ ಒಬ್ಬರ ಕಿವಿಗೆ ಬಿತ್ತರವಾಗಲು ಶುರುವಾಗಿತ್ತು. ಮದುವೆ ಮನೆ ಆಗಿದ್ದರಿಂದ ಸಂಜನಾ ಮಾತನಾಡಿದ್ದು ಅಷ್ಟಾಗಿ ಯಾರಿಗೂ ಕೇಳಿಸಿರಲಿಲ್ಲ. ಆದರೆ ಏನೋ ತೊಂದರೆ ಆಗಿದೆ ಎಂದು ಗುಸುಗುಸು ಶುರುವಾಗಿತ್ತು. ಅಶೋಕ್ರವರು ಮುಂದೆ ಬಂದು, ಏನೋ ಚಿಕ್ಕ ತಪ್ಪು ತಿಳುವಳಿಕೆಯಾಗಿದೆ, ಯಾರೂ ಬೇಸರ ಮಾಡಬೇಡಿ, ಊಟ ಮಾಡಿ ಹೋಗಿ ಎಂಬಂತೆ ಎಲ್ಲರಲ್ಲೂ ಮನವಿ ಮಾಡಿಕೊಂಡರು. ಕರಣ್ ತಕ್ಷಣ ಸಾತ್ವಿಕ್ ಇಶಾನ್ಗೆ ಸನ್ನೆ ಮಾಡಿದ. ಧಾರೆ ಮುಹೂರ್ತ ಮುಗಿದಿದ್ದರಿಂದ ಇಶಾನ್ ಅತಿಥಿಗಳಿಗೆ ಊಟಕ್ಕೆ ಹೋಗಲು ವ್ಯವಸ್ಥೆ ಮಾಡಿದರೆ ಸಾತ್ವಿಕ್ ಯಾರೂ ಮಂಟಪದಲ್ಲಿ ಮಾತನಾಡದಂತೆ ತಡೆದಿದ್ದನು. ಪ್ರಜ್ಞಾ ಮದುವೆಯಲ್ಲೇ ರಾದ್ಧಾಂತ ಅನುಭವಿಸಿದ ವರ್ಮ ಮನೆಗೆ ಈಗ ಮತ್ತೊಂದು ರಗಳೆ ಬೇಕಾಗಿರಲಿಲ್ಲ. ಅದರಿಂದ ಎಲ್ಲರೂ ಸುಮ್ಮನೆ ಇದ್ದರು. ಅಭಿ ತನ್ನ ಕೋಪವನ್ನು ಔಡು ಕಚ್ಚಿ ತಡೆದು ನಿಂತಿದ್ದ. ವಿಷಯ ಏನಿದೆ ಯಾರಿಗೂ ಸರಿಯಾಗಿ ಗೊತ್ತಿಲ್ಲ. ಅವರ ಪ್ರಶ್ನೆ ಶ್ರೀನಿಕಾ ಮತ್ತು ಸಂಜನಾ ಮಂಟಪದಲ್ಲಿ ಬದಲಾಗಿದ್ದು ಹೇಗೆ ಎಂದು. ನಿರುಪಮ ತಡ ಮಾಡದೆ ಗುರುಗಳಿಗೆ ಫೋನ್ ಮಾಡಿದರು. ಗುರುಗಳೇ, ಮತ್ತೆ ನನ್ನ ಮಗನ ಜೀವನದಲ್ಲಿ ಏನು ನಡೀತಾ ಇದೆ, ಏನು ತೊಂದರೆ ಆಗೋಲ್ಲ ಅಂದಿದ್ರಿ, ಇಲ್ಲಿ ದೊಡ್ಡ ಅನರ್ಥವೇ ಆಗಿದೆ ಎಂದರು ನಿರುಪಮ ಕಣ್ಣು ತುಂಬಿಕೊಂಡು. ದುಃಖ ಪಡಬೇಡ ನಿರುಪಮ, ಎಲ್ಲ ಸರಿಯಾಗಿ ನಡೆದಿದೆ. ಎಲ್ಲ ವಿಧಿಯೇ ನಡೆಸುವಾಗ ನಾವುಗಳು ದಾಳಗಳಷ್ಟೇ ಎಂದರು ಸಮಾಧಾನವಾಗಿ. ಆದರೆ ಗುರುಗಳೇ, ಅಭಿ ಮದುವೆ ನಾವು ನೋಡಿದ ಹುಡುಗಿ ಬಿಟ್ಟು ಬೇರೆ ಹುಡುಗಿ ಜೊತೆ ನಡೆದಿದೆ, ಏನಾದರೂ ತೊಂದರೆ ಆದರೆ ಅಂತ ಎಂದರು ಆತಂಕದಿಂದ. ನಾನಾಗಲೇ ಹೇಳಿದ್ದೆ ಮಗಳೇ, ನಿನ್ನ ಮನೆಗೆ ಲಕ್ಷ್ಮಿ ಬರ್ತಾಳೆ, ನಿಮ್ಮನೆ ದೀಪ ಬೆಳಗ್ತಾಳೆ ಅಂತ. ಈಗ ಬಂದಿರುವ ಭಾಗ್ಯನ ಬೇಡ ಅನ್ಬೇಡ ಮಗಳೇ, ಕಾಲ ಎಲ್ಲದಕ್ಕೂ ಉತ್ತರ ಕೊಡುತ್ತೆ, ಸಮಾಧಾನವಾಗಿ ಕಾಯಿ ಎಂದರು. ಗುರುಗಳೇ, ಈಗ ಅಭಿಗೆ ನೋಡಿದ ಹುಡುಗಿನ ಏನು ಮಾಡೋದು? ಅವಳೇ ನನಗೆ ಸೊಸೆ ಆಗ್ತಾಳೆ ಅಂದಿದ್ರಿ ಎಂದರು. ಈಗಲೂ ಅವಳು ನಿಮ್ಮನೆ ಸೊಸೆಯೇ ಎಂದರು ಮಾರ್ಮಿಕವಾಗಿ. ಸರಿ ಗುರುಗಳೇ ಎಂದವರು ಮುಂದೇನು ಮಾಡಬೇಕೆಂದು ಯೋಚಿಸಿ ಎಲ್ಲರೂ ಇರುವ ಕಡೆ ಬಂದಿದ್ದರು. ಇತ್ತ ರೂಮಿನಲ್ಲಿ ವರ್ಮನ ಮನೆಯ ಸೊಸೆಯರು, ಸಂಜನಾ ಕುಟುಂಬ, ನೂತನ್, ಕರಣ್, ಅಭಿ, ಶ್ರೀನಿಕಾ, ವೇದ ಬಿಟ್ಟು ಇನ್ನೆಲ್ಲ ಹೊರಗೆ ಕುಳಿತು ಚಡಪಡಿಸುತ್ತಿದ್ದರು. ಏನಾಗುತ್ತಿದೆ ತಿಳಿಯದೆ. ಕರಣ್ ಎಲ್ಲ ಬರುವುದು ಬೇಡ ಎಂದು ತಡೆದಿದ್ದರಿಂದ ಶ್ರೀನಿಕಾ ಬಾಯಿ ತೆರೆಯುತ್ತಿಲ್ಲ. ಅಭಿಗಂತೂ ಶ್ರೀನಿಕನ ಕೊಚ್ಚಿ ಹಾಕುವಷ್ಟು ರೋಷ ಉಕ್ಕುತ್ತಿತ್ತು. ಸ್ವತಃ ಪ್ರಣತಿಗೂ ಕೋಪ ಬಂದಿತ್ತು. ಅಭಿ ಮದುವೆ ನಿಲ್ಲಿಸಿ ಅವಮಾನ ಮಾಡಲು ನೋಡಿದವಳಿಗೆ ಈಗ ಅಭಿ ಮದುವೆ ನಡೆದದ್ದು ದೊಡ್ಡ ಸೋಲೆನಿಸಿತು. ಅರ್ಪಿತಾ ಮುಂದೆ ಬಂದು, ನಾವಿಷ್ಟೊತ್ತು ಸುಮ್ಮನೆ ಇದ್ದಿದ್ದು ನಿಮ್ಮ ನಾಟಕ ನೋಡೋಕ್ಕಲ್ಲ, ಬಂದವರ ಮುಂದೆ ಮರ್ಯಾದೆ ಹೋಗದಿರಲಿ ಅಂತ. ಇದು ಮದುವೆ ಮನೆ, ಹುಡುಗಾಟ ಆಡುವ ಮೈದಾನ ಅಲ್ಲ. ಈಗ ನೀವಾಗಿ ನಿಜ ಬಾಯ್ಬಿಟ್ಟರೆ ಸರಿ ಎಂದರು ಸಿಟ್ಟಿನಿಂದ. ಉಳಿದವರು ಅವರ ಮಾತಿಗೆ ಕಿವಿಯಾಗಿದ್ದರು.
ಪ್ರಣತಿ ಸಂಜನಾಗೆ ಸನ್ನೆ ಮಾಡಿದಳು ಮಾತಾಡು ಎಂದು. ಸಂಜನನೇ ಬಾಯಿ ತೆರೆದು, ಆಂಟಿ, ನಾನು ಮದುವೆಗೆ ತಯಾರಾಗಿ ಕೂತಿದ್ದೆ. ಆಗ ಯಾರೋ ಹುಡುಗಿ ಬಂದು ನಿಮ್ಮ ಮನೆಯವರು ಕರಿತಿದ್ದಾರೆ, ಮೇಲೆ ರೂಮ್ಗೆ ಬರಬೇಕಂತೆ ಅಂದರು. ನಾನು ಹೋದೆ. ಆಗ ಯಾರೋ ಹೊರಗಡೆಯಿಂದ ರೂಮ್ ಲಾಕ್ ಮಾಡಿದ್ರು. ನಾನೆಷ್ಟು ಕೂಗಿದ್ರೂ ತೆಗಿಲಿಲ್ಲ. ಈಗ ನನ್ನ ಅಕ್ಕ ಬಂದು ತೆಗೆದ್ಲು ಎಂದಳು ಪ್ರಣತಿ ಕಡೆ ನೋಡಿ ಅಳುವಂತೆ ನಾಟಕ ಮಾಡುತ್ತಾ. ಯಾರು ಬಂದು ಕರೆದದ್ದು? ಯಾರಿಗೂ ಹೇಳದೆ ನೀನೊಬ್ಬಳೆ ಯಾಕೆ ಹೋದೆ? ನಿಮ್ಮಕ್ಕ ಯಾರು ಎಂದರು ಅರ್ಪಿತಾ ತೀಕ್ಷ್ಣವಾಗಿ ನೋಡುತ್ತಾ. ಶೋಭಾ ಅವರು ಹೆದರಿ ನಿಂತಿದ್ದರೆ ಸುರೇಶ್ ಅವರಿಗೆ ಸಂಜನದೇ ಏನೋ ತಪ್ಪಿದೆ ಎಂದು ಬಲವಾಗಿ ಅನ್ನಿಸ್ತಿತ್ತು. ಆಗ ನನಗೆ ಗೊತ್ತಾಗ್ಲಿಲ್ಲ ಆಂಟಿ, ಸುಮ್ಮನೆ ಹೋದೆ. ಇವಳೇ ನನ್ನಕ್ಕ ಪ್ರಣತಿ ಎಂದಳು ಪ್ರಣತಿ ಕಡೆ ಕೈ ತೋರಿಸಿ. ಅಭಿ, ನಿರುಪಮ ಬಿಟ್ಟು ಉಳಿದವರಿಗೆ ಇದು ಹೊಸ ವಿಷಯ. ಏನು, ಇವಳು ನಿನ್ನಕ್ಕನ? ಹಾಗಿದ್ರೆ ಅವರು ನಿನ್ನ ಭಾವನ ಎಂದರು ಸಮರ್ಥನಡೆ ಕೈ ತೋರಿಸಿ. ಹೌದು ಎನ್ನುವಂತೆ ತಲೆ ಆಡಿಸಿದಳು ಸಂಜನಾ. ಪ್ರಣತಿ ಸಂಜನನ ಅಕ್ಕ ಎನ್ನುವುದೇ ದೊಡ್ಡ ಆಘಾತ ಎಲ್ಲರಿಗೂ. ಅದನ್ನು ವಿಚಾರಿಸುವ ಸಮಯ ಇದಲ್ಲ ಎಂದು ಮತ್ತೇನೂ ಕೇಳಲಿಲ್ಲ. ಸರಿ, ನೀನು ಇಲ್ಲ ಅಂದಮೇಲೆ ಈ ಹುಡುಗಿ ಹೇಗೆ ವಧುವಾಗಿ ಬಂದ್ಲು? ನೀನು ಇರಲಿಲ್ಲ ಅಂದರೆ ನಿನ್ನಕ್ಕ ನಿನ್ನಮ್ಮ ಎಲ್ಲೋಗಿದ್ರು? ಮದುವೆ ಮುಗಿಯೋವರೆಗೂ ನಿನ್ನಕ್ಕ ಎಲ್ಲಿದ್ಲು ಎಂದರು ಅರ್ಪಿತಾ ಗಡುಸಾಗಿ. ಏನು ನಾನೇ ಬೇಕು ಅಂತ ಮಾಡಿದ್ದೀನಿ ಅನ್ನೋ ಥರ ಹೇಳ್ತಿದ್ದೀರಾ? ಮೊದಲು ಅವಳು ಹೇಗೆ ಮದುವೆ ಹೆಣ್ಣಾಗಿ ಬಂದ್ಲು ಕೇಳಿ. ನಾನು ನನ್ನ ತಂಗಿ ಕಾಣ್ತಿಲ್ಲ ಅಂತ ಚೌಟ್ರಿ ಪೂರ ಹುಡುಕ್ತಿದ್ದೆ. ಆ ಸಮಯದಲ್ಲಿ ಇವಳು ಯಾವಳೋ ಬಂದು ಕದ್ದು ನಿಮ್ಮ ಮಗನ ಮದುವೆ ಆದರೆ ನನ್ನ ತಂಗಿ ಏನು ಮಾಡ್ತಾಳೆ? ಮೊದಲು ಅವರ ವಿಚಾರಣೆ ಮಾಡಿ ಎಂದಳು ಪ್ರಣತಿ ನಿಷ್ಠುರವಾಗಿ. ಶೋಭಾರವರು ಮಾತನಾಡಲು ಬಂದರು. ಅವರಿಗೆ ಅವಕಾಶ ನೀಡದೆ, ನಾಲಿಗೆ ಬಿಗಿ ಹಿಡಿದು ಮಾತಾಡು ಪ್ರಣತಿ, ಇದು ವರ್ಮಾ ಮನೆ, ನೀನು ಉತ್ತರ ಅಷ್ಟೇ ಕೊಡು, ಇಲ್ಲಿ ದೊಡ್ಡವರು ಇದ್ದಾರೆ, ನಿರ್ಧಾರ ಮಾಡ್ತಾರೆ ಎಂದರು ನೂತನ್ ಅವಳ ಮೇಲೆ ಅಸಮಾಧಾನದಿಂದ. ಮತ್ತೇನು ಸರ್, ಇವರಾಗೆ ಹೆಣ್ಣು ಕೇಳ್ಕೊಂಡು ಬಂದರು, ಮದುವೆಗೂ ತಯಾರಿ ಮಾಡಿ ಮದುವೆಗೆ ಹೆಣ್ಣು ಇಲ್ಲ ಅಂದರೆ ಓಡೋಗಿದ್ದಾಳೆ ಅಂತಾನೆ ವಿಚಾರಿಸಬೇಕು, ಹುಡುಕ್ಬೇಕು. ಅದು ಬಿಟ್ಟು ಇನ್ನೊಂದು ಹುಡುಗಿ ತಂದು ಮದುವೆ ಆಗುವುದಲ್ಲ. ತಪ್ಪು ನೀವೇ ಇಟ್ಕೊಂಡು ನಮ್ಮ ಮೇಲೆ ದೂರು ಹೊರಿಸ್ತಿದ್ದೀರಾ. ಈಗ ನಿಮ್ಮ ಮಗ ಮದುವೆ ಆಗಿದ್ದಾನೆ, ನನ್ನ ತಂಗಿನ ಯಾರು ಮದುವೆ ಆಗ್ತಾರೆ ಎಂದಳು ಪ್ರಣತಿ. ಹಳೆ ಸಿಟ್ಟೆಲ್ಲ ಇಲ್ಲಿ ತೀರಿಸ್ತಿದ್ದಳು. ಏನು ನೀನು ಮಾತಾಡೋದು? ಈಗ ಶ್ರೀನಿಕಾಗೆ ಕಟ್ಟಿರುವ ತಾಳಿ ಕಿತ್ತು ನಿನ್ನ ತಂಗಿಗೆ ಕಟ್ಟಿಸ್ಬೇಕಾ? ಮುಖದ ಮೇಲೆ ಪರದೆ ಹಾಕಿ ಕರೆದುಕೊಂಡು ಬಂದರೆ ನಮಗೆ ಹೇಗೆ ಗೊತ್ತಾಗುತ್ತೆ? ಹುಡುಗಿ ಕಾಣ್ತಿಲ್ಲ ಅಂದರೆ ಬಂದು ನಮಗೆ ಹೇಳಬೇಕು ಅನ್ನೋದು ಗೊತ್ತಿಲ್ವಾ ಎಂದರು ಅರ್ಪಿತಾ. ಪ್ರಣತಿ ಕುತಂತ್ರಿ ಬುದ್ಧಿ ತಿಳಿದಿದೆ ಅವರಿಗೆ. ಖಂಡಿತ ಬೇಡ, ಮದುವೆ ಆಗಿರುವ ಗಂಡು ನನ್ನ ತಂಗಿಗೆ ಬೇಡ. ಹಾಗೆ ಹುಡುಗಿನ ಸರಿಯಾಗಿ ರೆಡಿ ಮಾಡಿ ಕರ್ಕೊಂಡು ಬರುವುದು ನಮ್ಮದೇ ಕೆಲಸ ನಿಜ. ಆದರೆ ಇಲ್ಲಿ ನಿಂತಿರುವ ಹುಡುಗಿನ ಮಂಟಪಕ್ಕೆ ಕರೆದುಕೊಂಡು ಬಂದಿದ್ದು ಅವಳ ಗೆಳತಿನೇ ಎಂದಳು ವೇದನ ಕಡೆ ನೋಡಿ. ಯಾಕೆ ಇವರಿಬ್ಬರೇ ಸೇರಿ ಪ್ಲ್ಯಾನ್ ಮಾಡಿ ನನ್ನ ತಂಗಿನ ಲಾಕ್ ಮಾಡಿ ಇಲ್ಲಿ ಬಂದು ಶ್ರೇಣಿಕಾಗೆ ರೆಡಿ ಮಾಡಿ ಅಭಿಮನ್ಯುನ ಮದುವೆ ಆಗಿರಬಾರ್ದು? ಹೇಗೋ ಶ್ರೇಣಿಕಾ ಅಕ್ಕನು ಈ ಮನೆ ಸೊಸೆನೇ ಅಲ್ವಾ, ತಂಗಿನೂ ಶ್ರೀಮಂತರ ಮನೆ ಸೇರಲಿ ಅಂತ ಎಂದಳು ಪ್ರಣತಿ ವ್ಯಂಗ್ಯವಾಗಿ ನಕ್ಕು.
ಏಯ್, ಯಾವಳೆ ನೀನು? ಮೊದಲು ಸರಿಯಾಗಿ ಮಾತಾಡು. ದುಡ್ಡಿಗೆ ಆಸೆ ಪಡುವಷ್ಟು ಕೀಳು ಹುಡುಗಿ ಅಲ್ಲ ನಾನು, ನನ್ನ ಫ್ರೆಂಡ್. ಮೊದಲು ನಿನ್ನ ತಂಗಿ ಸರಿಯಾಗಿ ಇಟ್ಕೋ, ಆಮೇಲೆ ಬೇರೆಯವ್ರಿಗೆ ಹೇಳು. ಸುಮ್ಮ ಸುಮ್ಮನೆ ಮಾತಾಡಬೇಡ ಎಂದಳು ವೇದ ಸಿಡಿದು. ಸರಿ, ಈಗ ಮಾತು ಬೇಡ. ನನ್ನ ತಂಗಿಗೆ ನ್ಯಾಯ ಬೇಕು. ಅವಳು ಮದುವೆ ನಿಂತಿದೆ ಅಂದರೆ ನಮ್ಮ ಮರ್ಯಾದೆ ಏನಾಗಬೇಕು? ಇವಳು ಯಾರು ಮದುವೆ ಆಗ್ತಾರೆ ಎಂದಳು ಪ್ರಣತಿ ವೇದಾಳ ಕೋಪ ನೋಡಿ. ನನ್ನ ಮಗನೇ ಆಗ್ತಾನೆ ಎಂದರು ನಿರುಪಮ. ಅವರ ಮುಖದಲ್ಲಿ ಗಂಭೀರತೆ ತುಂಬಿತ್ತು. ಕತೆ ಮುಂದುವರಿಯುತ್ತದೆ.